ಮಿಥುನ ರಾಶಿಯವರಿಗೆ ವಾರ ಭವಿಷ್ಯ ಕಾರ್ಯಕ್ರಮದಲ್ಲಿ ಯಾವ ರೀತಿ ಇರುತ್ತಪ್ಪ ಅನ್ನುವಂತಹದ್ದು ನೋಡಿ. ದಿನಾಂಕ ಇಪ್ಪತ್ತಾರು ಜನವರಿ ಎರಡು ಸಾವಿರದ ಇಪ್ಪತ್ತೈದರಿಂದ ದಿನಾಂಕ ಒಂದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರವರೆಗೂ ಈ ಏಳು ದಿನಗಳ ಕಾಲ ಮಿಥುನ ರಾಶಿಗೆ ಯಾವ ರೀತಿಯ ಗ್ರಹಗಳ ಒಂದು ಬದಲಾವಣೆ ಫಲ ಇದೆ ಅನ್ನೋಂಥದ್ದನ್ನು ನೋಡೋಣ. ನೋಡಿ, ಇಪ್ಪತ್ತಾರು ಭಾನುವಾರ ಬಹುಳ ದ್ವಿತೀಯ ತಿಥಿ ರಾತ್ರಿ ಏಳು ಗಂಟೆ ಒಂದು ನಿಮಿಷದವರೆಗಿರುತ್ತೆ. ಇವತ್ತು ಮೂಲ ನಕ್ಷತ್ರ ದಿನಪೂರ್ತಿ ಇರುವಂತಹದ್ದು. ಇವತ್ತು ಜ್ಯೋತಿಷ್ಯ ವಿಶ್ಲೇಷಣೆ ನೋಡಿದ್ರೆ ಪ್ರಧಾನವಾಗಿ ಮನೆ ಕಡೆ ಯಾವುದೋ ಒಂದು ವ್ಯವಹಾರ, ಸೆಟ್ಲ್ಮೆಂಟ್ ಈ ಒಂದು ವಿಚಾರವಾಗಿ ಖರ್ಚುಗಳು ಬರುವಂತಹ ಸಾಧ್ಯತೆ ಇರುತ್ತೆ. ನೋಡಿ, ಏನೋ ಒಂದು ನಿಮ್ಮ ಸ್ವಯಂಕೃತ ವ್ಯವಹಾರಗಳಿಗೋಸ್ಕರ ನಿಮ್ಮ ಮನೆ ಕೂಡ ಕಡೆ ಏನೋ ಒಂದು ಖರ್ಚುಗಳು ಬರುವಂತಹ ವ್ಯವಹಾರಗಳಿಟ್ಕೊತೀರಾ, ಸೆಟ್ಲ್ಮೆಂಟ್ಗಳಿಟ್ಕೊತೀರಾ, ಆ ಒಂದು ವಿಚಾರದಲ್ಲಿ ಮುಂದುವರಿಸುವಂತಹ ಪ್ರಯತ್ನ ನಿಮ್ಮದಾಗಿರುತ್ತೆ. ಇನ್ನು ಇಪ್ಪತ್ತೇಳು ಸೋಮವಾರ ಬಹುಳ ತ್ರಯೋದಶಿ ರಾತ್ರಿ ಏಳು ಗಂಟೆ ಇಪ್ಪತ್ತ್ಮೂರು ನಿಮಿಷದವರೆಗಿರುತ್ತೆ. ಇವತ್ತಿನ ನಕ್ಷತ್ರ ಪೂರ್ವಾಷಾಢ ನಕ್ಷತ್ರ ದಿನಪೂರ್ತಿ ಇರುವಂತಹದ್ದು. ಇವತ್ತು ವಿಶೇಷವಾಗಿ ಸೋಮವಾರ ಶಿವನಿಗೆ ಪ್ರದೋಷ ಪೂಜೆ ನಡೆಯುವಂತಹದ್ದು, ಮಾಸ ಶಿವರಾತ್ರಿ ಕಾರ್ಯಕ್ರಮ ಮಾಡುವಂತಹದ್ದು, ತಿಂಗಳಿಗೊಮ್ಮೆ ವಿಶೇಷವಾಗಿ ಬರುವಂತಹದ್ದು ಇವತ್ತಿನ ದಿನ ಮಾಸ ಶಿವರಾತ್ರಿ ನಾವು ನೋಡುವಂತಹದ್ದು, ಆಚರಣೆ ಮಾಡುವಂತಹ ಪದ್ಧತಿ ಬಹಳಷ್ಟು ಶ್ರೇಷ್ಠವಾಗಿರುತ್ತೆ. ಅದಕ್ಕೆ ಶಿವನಿಗೆ ಬಿಲುಪತ್ರೆ ಮತ್ತು ಹಾಲು ಅರ್ಪಿಸಿ ಇವತ್ತಿನ ದಿನ ತುಂಬ ಶ್ರೇಷ್ಠವಾದಂತಹ ಕೆಲಸ ಕಾರ್ಯದಲ್ಲಿ ವೃದ್ಧಿ, ಅಭಿವೃದ್ಧಿ, ನಿಮ್ಮ ಜೀವನದಲ್ಲ ಶ್ರೇಯೋಭಿವೃದ್ಧಿ ಪಡೆಯುವಂತಹದ್ದು ನೀವು ನೋಡ್ತೀರಾ. ಹಾಗಾಗಿ ಇವತ್ತಿನ ದಿನ ಶಿವನ ಆರಾಧನೆ ಮಾಡಿ ಶ್ರೇಷ್ಠವಾದ ಫಲನ ಪಡೀತೀರಾ. ನೋಡಿ, ಇವತ್ತು ಜ್ಯೋತಿಷ್ಯ ವಿಶ್ಲೇಷಣೆ ನೋಡಿದ್ರೆ ಮುಖ್ಯವಾಗಿ ಸ್ವಲ್ಪ ಖರ್ಚುಗಳು ಮಾಡುವಂತಹದ್ದು, ಖರ್ಚುಗಳಿಂದ ಫಲ ಬರುವಂತಹದ್ದು, ಭಾಗ್ಯ ಪ್ರಯತ್ನದ ಅನುಕೂಲಗಳು. ಒಂದು ರೀತಿ ಖರ್ಚು ಮಾಡೋದೇ ಭಾಗ್ಯ ಅಂತೇಳಿ ಹೇಳ್ಬೋದು. ಯಾವುದೋ ಒಂದು ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ಆ ಇನ್ವೆಸ್ಟ್ಮೆಂಟ್ ಮಾಡುವಂತಹದ್ದು ನಿಮಗೆ ಫಲ ಕೊಡುತ್ತೆ. ಅದು ಪೂರ್ವಜನ್ಮ ಸುಕೃತ ಫಲದಿಂದ ಸಿಕ್ತಪ್ಪ ಅಂತ ಹೇಳ್ಕೊಂತ ಅದು ಒಂದು ಸೈಟ್ ತಗೊಳಕ್ಕೆ ಹೋಗ್ತೀರಾ, ಸಡನ್ನಾಗಿ ಯಾರೋ ವ್ಯವಹಾರ ಮಾಡಿರ್ತಾರೆ, ನಿಮ್ಗೆ ಸೆಟಲ್ಮೆಂಟ್ ಆಗಿಬಿಡುತ್ತೆ, ನೀವು ತಗೊಳ್ಳೋ ರೀತಿ ಆಗೋಗ್ಬಿಡುತ್ತೆ. ಯಾರೋ ಒಂದು ವಸ್ತುವನ್ನ ತಗೊಳಕ್ಕೆ ಹೋಗ್ತಾರೆ ನಿಮ್ಮ ಸ್ನೇಹಿತರು, ನಿಮ್ಗೆ ಗೊತ್ತಿರೋರು, ಅವ್ರು ತಗೊಳಕ್ಕಾಗಲ್ಲ, ನೀವು ತಗೊಳ್ಳೋ ಅಂತಹದ್ದು ಖರ್ಚು ಮಾಡ್ತೀರಾ, ನಿಮ್ಮ ಮನೆಗೆ ಅದು ವಸ್ತು ರೂಪ, ಅದು ಆದಾಯದ ರೂಪದಲ್ಲೋ ಒಂದು ಪ್ರಾಪರ್ಟಿ ರೂಪದಲ್ಲೋ ಬರುವಂತಹ ಸಾಧ್ಯತೆ ಇವತ್ತಿನ ದಿನ ಮಿಥುನ ರಾಶಿಯವರಿಗಿದೆ. ಹಾಗಾಗಿ ಖರ್ಚು ಮಾಡಿದ್ರೂ ಕೂಡ ಭಾಗ್ಯ ಫಲ, ಪೂರ್ವಜನ್ಮದ ಸುಕೃತ ಫಲ. ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ನಿಮ್ಮ ಬೇಕು ಬೇಡಗಳು, ಖರ್ಚು ವೆಚ್ಚಗಳು ಇತ್ತು ವಿಶೇಷವಾಗಿ ಒಳ್ಳೆಯ ರೀತಿ ಖರ್ಚುಗಳು ಮಾಡಿ ಪ್ರತಿಫಲನ ಪಡೆಯುವಂತಹ ಭಾಗ್ಯ ಕೂಡ ಈ ಒಂದು ವಿದ್ಯಾರ್ಥಿಗಳಿಗೆ ಸುಫಲವಾಗಿದೆ. ಇನ್ನು ಇಪ್ಪತ್ತೆಂಟು ಮಂಗಳವಾರ ಬಹುಳ ಚತುರ್ದಶಿ ಇರುವಂತಹದ್ದು ರಾತ್ರಿ ಏಳು ಗಂಟೆ ಹದಿನಾರು ನಿಮಿಷವರೆಗೆ ಇದೆ. ಇವತ್ತಿನ ದಿನ ಉತ್ತರಾಷಾಢ ನಕ್ಷತ್ರ ದಿನಪೂರ್ತಿ ಇರುವಂತಹದ್ದು. ನೋಡಿ, ಇವತ್ತು ಸುತ್ತೂರು ಮಠದಲ್ಲಿ ವಿಶೇಷವಾಗಿ ಶಿವರಾತ್ರೀಶ್ವರ ರಥೋತ್ಸವ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯುತ್ತೆ. ನೋಡಿ, ಸುತ್ತೂರು ಮಠದಲ್ಲಿ ಈ ಒಂದು ಕಾರ್ಯಕ್ರಮ ಇರುವಂತಹದ್ದು ಇವತ್ತಿನ ದಿನ ವಿಶೇಷ. ಇವತ್ತು ಜ್ಯೋತಿಷ್ಯ ವಿಶ್ಲೇಷಣೆ ನೋಡೋಣ. ನೋಡಿ, ಇವತ್ತು ವಿಶೇಷವಾಗಿ ಸ್ವಲ್ಪ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಗಮನ ಕೊಡಿ. ಸ್ವಲ್ಪ ಬಾಡಿ ಹೀಟ್ ಆಗುವಂಥದ್ದು, ಬ್ಲಡ್ ರಿಲೇಟೆಡ್ ಇಶ್ಯೂ ಬರುವಂತಹ ಸಾಧ್ಯತೆಗಳಿರುತ್ತೆ. ಸೊ ಹಾಗಾಗಿ ಸ್ವಲ್ಪ ಖರ್ಚುಗಳು ಇರುವಂತಹದ್ದು ಮತ್ತು ಟ್ರೀಟ್ಮೆಂಟ್ ಕೊಡೋ ಕೊಟ್ಕೊಂಡು ಸ್ವಲ್ಪ ಸುಧಾರಿಸ್ಕೊಳ್ಳುವಂತಹ ಭಾಗ್ಯ ಕೂಡ ಇದೆ. ಮತ್ತು ಏನೋ ಒಂದು ಪ್ರಯತ್ನಗಳು ಮಾಡೋ ವಿಚಾರದಲ್ಲಿ ಸ್ವಲ್ಪ ಆತುರ ಆತುರವಾಗಿ ಮಾಡೋಕ್ಕೆ ಹೋಗಿ ಸ್ವಲ್ಪ ಕಷ್ಟಕ್ಕೆ ಸಿಕ್ಕಾಕೊಳ್ಳುವಂಥ ಸಾಧ್ಯತೆ ಇದೆ. ಸ್ವಲ್ಪ ಜಾಗೃತಿಯಿಂದ ಇರುವುದು ಒಳ್ಳೆಯದು. ಇವತ್ತು ಯಾವುದೇ ಒಂದು ಪ್ರಯತ್ನಗಳನ್ನ ಸ್ವಲ್ಪ ಶೀಘ್ರವಾಗಿ ಮುಗಿಸ್ಬೇಕು ಅಂತೇಳಿಬಿಟ್ಟು ಟೆನ್ಷನ್ ಇಟ್ಕೊಂಡು ಆತರ ಆತುರವಾಗಿ ಮಾಡೋಕ್ಕಂತೂ ಹೋಗಬೇಡಿ. ಆ ವಿಚಾರದಲ್ಲಿ ಸ್ವಲ್ಪ ಸಡನ್ನಾಗಿ ಏನೋ ತಗಲಿಸ್ಕೊಂಡು ಹಾಸ್ಪಿಟ್ಲ್ಗೆ ಹೋಗಿ ಖರ್ಚು ಮಾಡುವಂತಹದ್ದು ಬರ್ಬೋದು. ಹಾಗಾಗಿ ಸ್ವಲ್ಪ ಇವತ್ತು ಗುರುದರ್ಶನ ಮಾಡಿ, ಬೃಹಸ್ಪತಿ ದರ್ಶನ ಮಾಡಿದ್ರೆ ಶುಭದಾಯಕವಾದ ಫಲನ ಪಡಿತಾರೆ. ಇಲ್ಲಾಂದರೆ ಅರಳಿ ಮರನ ಒಂದು ಇಪ್ಪತ್ತೊಂದು ಪ್ರದಕ್ಷಿಣೆ ಮಾಡಿ ಇವತ್ತು ಯಾವುದೇ ರೀತಿಯ ಸಮಸ್ಯೆಗಳು ಬಾರದಂತೆ ನಿವಾರಿಸ್ಕೊಳ್ಳುವಂತಹ ಯೋಗ ನಿಮ್ಮದಾಗತ್ತೆ. ಇನ್ನು ಇಪ್ಪತ್ತೊಂಬತ್ತು ಬುಧವಾರ ಅಮಾವಾಸ್ಯ ತಿಥಿ ಸಾಯಂಕಾಲ ಆರು ಗಂಟೆ ಮೂವತ್ತ್ನಾಲ್ಕು ನಿಮಿಷವರೆಗಿರುತ್ತೆ. ಇವತ್ತು ಶ್ರವಣ ನಕ್ಷತ್ರ ದಿನಪೂರ್ತಿ ಇರುವಂತಹದ್ದು. ನೋಡಿ, ಇವತ್ತು ಸ್ವಲ್ಪ ದುಡ್ಡು ಕಾಸು ವಿಚಾರ ಮತ್ತು ಭಾಗ್ಯದ ಪ್ರಯತ್ನ ಕಾರ್ಯದ ಸ್ವಲ್ಪ ಶ್ರಮ ಪಡುವಂತಹದ್ದು, ಟೆನ್ಷನ್ ಟೆನ್ಷನ್ ಆಗಿ ಕೆಲಸಗಳು ನಿರ್ವಹಿಸುವಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಮನಸ್ಸಿಗೆ ಮನೋವ್ಯಾಕುಲತೆ ಬರುವಂತಹದ್ದು, ಸ್ವಲ್ಪ ಚಿಂತೆ ಯೋಚನೆ ಮಾಡುವಂತಹದ್ದು, ದೀರ್ಘವಾಗಿ ಮಾಡುವಂತಹದ್ದು, ಅದು ಸ್ವಲ್ಪ ಮನೋವ್ಯತೆ ಬರುವಂತಹದ್ದು, ಮಾನಸಿಕವಾಗಿ ಟೆನ್ಷನ್ ಬರುವ ಸಾಧ್ಯತೆ ಇರುತ್ತೆ. ಸೊ ಅದಕ್ಕೆ ಸ್ವಲ್ಪ ಜಾಗೃತರಾಗಿರಿ. ಮತ್ತು ಸ್ವಲ್ಪ ಸ್ಕಿನ್ಗೆ ಸಂಬಂಧಿಸಿದಂತೆ ತಗುಲಿಸ್ಕೊಳ್ಳುವಂಥದ್ದು, ರ್ಯಾಷಸ್ ಬರುವಂಥದ್ದು, ಸೊ ಅಲರ್ಜಿ ಬರುವಂತಹ ಸಾಧ್ಯತೆಗಳಿರುತ್ತೆ. ಅದಕ್ಕೋಸ್ಕರ ನೀವು ಇವತ್ತಿನ ದಿನ ಬಿಲುಪತ್ರೆ ವೃಕ್ಷದ ಹತ್ರ ತುಪ್ಪದ ದೀಪವನ್ನು ಬೆಳಗಿಸ್ಬಿಟ್ಟು ಬನ್ನಿ. ಅಲ್ಲಿ ಹನ್ನೊಂದು ಪ್ರದಕ್ಷಿಣೆ ಮಾಡಿ ಶುಭ ಫಲವನ್ನು ಪಡಿತೀರಾ. ನೋಡಿ, ಮೂವತ್ತನೇ ತಾರೀಕು ಗುರುವಾರ ಶುಕ್ಲ ಪಾಡ್ಯಮಿ ಸಾಯಂಕಾಲ ಐದು ಗಂಟೆ ಮೂವತ್ತ್ಮೂರು ನಿಮಿಷವರೆಗೆ ಇರುವಂತಹದ್ದು. ಇವತ್ತು ಧನಿಷ್ಠ ನಕ್ಷತ್ರ ದಿನಪೂರ್ತಿ ಇರುತ್ತೆ. ಇವತ್ತು ವಿಶೇಷವಾಗಿ ಹಿರಿಯೂರು ತೇರು ಮಲ್ಲೇಶ್ವರ ಸ್ವಾಮಿಯ ರಥೋತ್ಸವ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯುವಂತಹದ್ದಿದೆ. ನೋಡಿ, ಇವತ್ತು ಜ್ಯೋತಿಷ್ಯ ವಿಶ್ಲೇಷಣೆ ನೋಡೋಣ. ನೋಡಿ, ಸುಖ ಪ್ರಾಪ್ತಿ ಯೋಗ. ನೋಡಿ, ಸ್ನೇಹಿತರಿಂದ ಅಥವಾ ಪರಿಚಯಸ್ಥರಿಂದ ಏನೋ ಒಂದು ಅನುಕೂಲಗಳಾಗಿ ನಿಮ್ಮ ಸಂತೋಷಕ್ಕೋಸ್ಕರ ಬರುವಂತಹ ಭಾಗ್ಯಗಳು ಮತ್ತು ಆದಾಯಗಳು ನಿಮ್ಮ ವೈಯಕ್ತಿಕವಾದ ನಿರ್ಣಯಗಳಿಗೆ ತಕ್ಕಂತೆ ಫಲ ಕೊಡುತ್ತೆ. ನಿಮ್ಮ ಹತ್ರನೇ ಬಂದು ಸೇರುವಂಥದ್ದಾಗತ್ತೆ. ಯಾರೋ ಒಂದು ಸ್ನೇಹಿತರಿಂದ ಯಾವಾಗಲೂ ಕೇಳಿರ್ತೀರ ಒಂದು ಯಾವ ವ್ಯವಹಾರದ ಸೆಟ್ಲ್ಮೆಂಟ್ಗೆ, ಇವತ್ತಿಲ್ಲ ಆಗತ್ತೆ ಬಾ ನೋಡಿ ಮುಗಿಸೋಣ ಇದಾಗತ್ತೆ ಅಂತ ನಿಮ್ಮ ಹತ್ರನೇ ಬಂದು ಕೇಳ್ಕೊಳ್ಳುವಂಥದ್ದು, ನಿಮ್ಮ ಮುಖಾಂತರನೇ ಆಗ ಆಗಬೇಕು, ನೀವಿಲ್ಲ ಅಂದರೆ ಇದು ಆಗೋದೇ ಇಲ್ಲ ಅನ್ನುವಂತಹದ್ದು ನಿಮಗೆ ವಿಶೇಷವಾದಂಥ ಇವತ್ತಿನ ದಿನ ದೃಢತೆ ಬರುತ್ತೆ. ಆ ದೃಢವಾದಂತಹ ಫಲ ಬರುತ್ತೆ. ಅದರಿಂದ ಭಾಗ್ಯ, ಆದಾಯ, ಸುಖ, ನೆಮ್ಮದಿ ಇವೆಲ್ಲವೂ ಕೂಡ ಸಿಗುವಂತಹದ್ದು ಇವತ್ತಿನ ದಿನದಲ್ಲಿ ನೀವು ನೋಡ್ತೀರಾ.
ನೋಡಿ, ದಿನಾಂಕ ಮೂವತ್ತೊಂದು ಶುಕ್ರವಾರ ಶುಕ್ಲ ದ್ವಿತೀಯ ಇರ್ತಕ್ಕಂತಹದ್ದು ಹಗಲು ನಾಲ್ಕು ಗಂಟೆ ಐದು ನಿಮಿಷದವರೆಗೆ ಇರುತ್ತೆ. ಇವತ್ತು ಶತಭಿಷ ನಕ್ಷತ್ರ ದಿನಪೂರ್ತಿ ಇರುತ್ತೆ. ಇವತ್ತಿನ ದಿನ ವಿಶೇಷವಾಗಿ ಸ್ವಲ್ಪ ಕೆಲಸದಲ್ಲಿ ಸುತ್ತಾಟ ತಿರುಗಾಟ ಆಲಸ್ಯ ಆಗತ್ತೆ. ಏನೇನೋ ಬರಬೇಕು ಅಂತ ಕಲೆಕ್ಷನ್ಸ್ಗೋಸ್ಕರ, ಪಡೆಯುವಂತಹ ಭಾಗ್ಯಗಳಿಗೋಸ್ಕರ ಆ ವಿಚಾರವಾಗಿ ಕರ್ಮರೀತ್ಯನ ಅಂತಂದರೆ ವೃತ್ತಿ ರೀತ್ಯ ನೀವು ಶ್ರಮದಿಂದ ಸುತ್ತಾಡುವಂತಹದ್ದು ಸ್ವಲ್ಪ ಲೇಟಾಗತ್ತೆ, ನಿಧಾನ ಆಗತ್ತೆ, ಆಲಸ್ಯ ಆಗತ್ತೆ. ತಿರುಗಾಡುವಂತಹ ಸ್ಥಳ, ಓಡಾಡುವಂತಹ ಸ್ಥಳ, ಕ್ರಮಿಸುವಂತಹ ಸ್ಥಳ ಜಾಸ್ತಿನೇ ಆಗಿರುತ್ತೆ. ಆದರೂ ಕೂಡ ಕೊನೆಯ ಭಾಗದಲ್ಲಿ ಆದಾಯಪ್ರದವಾದ ಭಾಗ್ಯವನ್ನು ಪಡೆಯುತ್ತೀರಾ. ಆ ವಿಚಾರದಲ್ಲಿ ಸಂತೃಪ್ತಿ ಕೊಡುವಂತಹ ಫಲ ಇದೆ, ತೊಂದರೆ ಇಲ್ಲ. ಹಾಗಾಗಿ ಸ್ವಲ್ಪ ಶಕ್ತಿ ಮಾತೆಯ ದರ್ಶನ ಮಾಡಿ ಅಲ್ಲಿ ಸ್ವಲ್ಪ ಕುಂಕುಮಾಷ್ಟೋತ್ತರ ಮಾಡಿಸ್ಕೊಳ್ಳೋದ್ರಿಂದ ಶ್ರೇಷ್ಠ ಫಲ ಸಿಗತ್ತೆ. ಇನ್ನು ದಿನಾಂಕ ಒಂದು ಶನಿವಾರ ಶುಕ್ಲ ತೃತೀಯ ಇರುವಂತಹದ್ದು ಹಗಲು ಎರಡು ಗಂಟೆ ಹದಿನೈದು ನಿಮಿಷ ಹೋಗಿರುತ್ತೆ. ಪೂರ್ವಭದ್ರ ನಕ್ಷತ್ರ ದಿನಪೂರ್ತಿ ಇರುವಂತಹದ್ದು. ಇವತ್ತು ಮೌನಗೌರಿ ವ್ರತ ವಿಶೇಷವಾಗಿ ಸ್ತ್ರೀಯರೆಲ್ಲರೂ ಆಚರಿಸುವಂತಹ ವ್ರತ ಆಗಿದೆ. ಆಚರಿಸಿ ಆ ಗೌರಿಯ ಅನುಗ್ರಹ ಸದಾಕಾಲ ನಿಮಗೆ ಮಂಗಳಕರವನ್ನು ನೀಡಲಿ ಅಂತ ದೇ ದೇವರ ಒಂದು ಕೃಪಾಕಟಾಕ್ಷಕ್ಕೆ ಸಿಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ನಿಮಗೆ ಇವತ್ತಿನ ದಿನ ಪೂರ್ವಭದ್ರ ನಕ್ಷತ್ರ ದಿನಪೂರ್ತಿ ಇರುತ್ತೆ. ಜ್ಯೋತಿಷ್ಯ ವಿಶ್ಲೇಷಣೆ ನೋಡಿದ್ರೆ ಸ್ವಲ್ಪ ವೃತ್ತಿ ಮತ್ತು ದಂಪತಿಗಳ ಒಂದು ವ್ಯವಹಾರಗಳು, ಅಂದರೆ ದಂಪತಿಗಳೇನೋ ಒಂದು ಕೆಲಸ ಕಾರ್ಯ ಮಾಡೋಣ ಅಂತ ನಿರ್ಣಯಿಸ್ತಾರೆ, ಅದು ಇನ್ವೆಸ್ಟ್ಮೆಂಟ್ ಮಾಡೋಣ ಅಂತ ಆ ಒಂದು ಸೊ ಇನ್ವೆಸ್ಟ್ಮೆಂಟ್ ಮಾಡುವಂತಹದ್ದು ಭಾಗ್ಯ ರೂಪದಲ್ಲಿ, ಅಂದರೆ ಲಾಂಗ್ ಟರ್ಮಲ್ಲಿ ಸಿಗುವಂತಹ ಆದಾಯಗಳಿಗೋಸ್ಕರ ನೀವು ಇನ್ವೆಸ್ಟ್ಮೆಂಟ್ ಮಾಡುವಂಥ ಸಾಧ್ಯತೆ ಜಾಸ್ತಿ ಇದೆ. ಹಾಗೆ ಗುರು ಶನಿ ಗ್ರಹಗಳ ಬಲ ಇವತ್ತಿನ ದಿನ ಸಂಪೂರ್ಣವಾಗಿ ಸಿಗುವಂತಹದ್ದು ನಿಮ್ಮದಾಗಿರುತ್ತೆ. ಹಾಗೆ ಒಳ್ಳೆಯ ಫಲ ಇದೆ, ಯಾವುದೇ ರೀತಿ ವೈಪರೀತ್ಯಗಳು ಇರುವುದಿಲ್ಲ. ಒಂದು ಈ ವಾರದಲ್ಲಿ ಮೂರು ದಿನಗಳು ಮಾತ್ರ, ಅಂದರೆ ದಿನಾಂಕ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಫೆಬ್ರವರಿ ಒಂದನೇ ತಾರೀಕು, ಈ ಮೂರು ದಿನಗಳು ಮಾತ್ರ ಸಾಧಾರಣವಾದಂಥ ವೈಪರೀತ್ಯ ಬಿಟ್ಟರೆ ನಾಲ್ಕು ದಿನಗಳು ತುಂಬ ಶುಭಫಲ ಇದೆ. ಹಾಗೆ ನೀವೆಲ್ಲರೂ ಕೂಡ ಭಗವಂತಹ ಒಳ್ಳೇದು ಮಾಡಲಿ, ಶುಭವನ್ನು ಅನುಗ್ರಹಿಸಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.